ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಪ್ರಿಯಾ. ನೀವು ನೋಡ್ತಿದ್ದೀರಾ ಪಬ್ಲಿಕ್ ಇಂಪ್ಯಾಕ್ಟ್ನ ವಿಶೇಷ ಕಾರ್ಯಕ್ರಮ. ನಮ್ಮ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ನಮ್ಮ ಚಿನ್ನುಮರಿ ಯಾರಿಗೆ ಗೊತ್ತಿಲ್ಲ ಹೇಳಿ? ನಮ್ಮ ಸೈಕೋ ಜಯಂತನ ಹೆಂಡತಿ. ಅವರು ಇದೇ ತಿಂಗಳು 28ನೇ ತಾರೀಕು, ನವೆಂಬರ್ 28ನೇ ತಾರೀಕು ಪ್ರತ್ಯಕ್ಷ ಅನ್ನೋರ್ನ ಮದುವೆ ಆಗ್ತಿದ್ದಾರೆ. ಅವರು ಚಿಕ್ಕಮಗಳೂರಿನ ಸೊಸೆ ಆಗ್ತಿದ್ದಾರೆ. ಇಷ್ಟು ದಿನ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಜಯಂತನ ಹೆಂಡತಿಯಾಗಿ ಪಾತ್ರವನ್ನು ವಹಿಸ್ತಾ ಇದ್ರು. ಆದರೆ ಇವಾಗ ಪ್ರತ್ಯಕ್ಷ ಚಿಕ್ಕಮಗಳೂರಿನ ಹುಡುಗನ ಅವರು ಮದುವೆ ಆಗ್ತಿದ್ದಾರೆ. ಅವರು MTech ಕೂಡ ಓದ್ಕೊಂಡಿದ್ದಾರೆ. ಅವ್ರನ್ನ ಮದುವೆ ಆಗ್ತಿದ್ದಾರೆ ನಮ್ಮ chandana ananthakrishna ಅವರು. ನಮ್ಮ ಚಿನ್ನುಮರಿಯ ನಿಜವಾದ ಹೆಸರು chandana ananthakrishna ಅಂತ ಹೇಳ್ಬಿಟ್ಟು. ಅವರು ಇಷ್ಟು ದಿನ ಬೆಂಗಳೂರಲ್ಲಿ ಶೂಟಿಂಗು ಅದು ಇದು ಅಂತ ಇದ್ರು. ಈಗ ನಮ್ಮ ಚಿಕ್ಕಮಗಳೂರಿನ ಸೊಸೆ ಆಗ್ತಾ ಇದ್ದಾರೆ. ಅದೇ ಒಂದು ಖುಷಿ. ಸ್ವಲ್ಪ ವರ್ಷಗಳ ಹಿಂದೆ ಅದಿತಿ ಪ್ರಭುದೇವ್ ಅವರು ಚಿಕ್ಕಮಗಳೂರಿನ ಸೊಸೆ ಆದರು. ಈಗ chandana ananthakrishna ಅವರು ನಮ್ಮ ಚಿಕ್ಕಮಗಳೂರಿನ ಸೊಸೆ ಆಗ್ತಿದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಆ ಸೀರಿಯಲ್ ಬ್ಯೂಟಿಫುಲ್ ಆಗಿದೆ. ಎಲ್ಲ ಲೇಡೀಸ್ಗಳು ಸಂಜೆ 6 ಗಂಟೆಗೆ TV on ಮಾಡ್ಕೊಂಡ್ಬಿಟ್ರೆ ರಾತ್ರಿ 10 ಗಂಟೆವರೆಗೂ ಯಾವ ಸೀರಿಯಲ್ನು ಬಿಡದಲ್ಲೇ ನೋಡ್ತಾರೆ. ಅದರಲ್ಲಿ ನಾನು ಸ್ವಲ್ಪ ಅವಾಗವಾಗ ನಮ್ಮನೇಲಿ ಕಣ್ಣಾಡಿಸುವಾಗ ಈ ಸೀರಿಯಲ್ನ ನೋಡ್ತಾ ಇರ್ತೀನಿ. ಅದಕ್ಕೆ ಮೇಯ್ನ್ ಕಾರಣ ಬಂದು ಜಯಂತ್ ಅವರು. ಅವರ ಒಂದು ಆ ಆ್ಯಕ್ಟಿಂಗು, ಆ ಒಂದು ಎಕ್ಸ್ಪ್ರೆಷನ್ನು ಅದನ್ನು ನೋಡೋದಕ್ಕೆ ಕಾಯ್ತಾ ಇರ್ತೀನಿ. One of the best actor ಅಂತಲೇ ಹೇಳಬಹುದು. ಆದರೆ ಆ ಸೈಕೋ ಜೊತೆ ಅಂದರೆ ಈ ಥರದವರು ಇರ್ತಾರ ಭೂಮಿ ಮೇಲೆ ಅಂತ ಅನ್ಸುತ್ತೆ ಒಂದೊಂದ್ಸಲ ಆ ಒಂದು ಜಯಂತನ ನೋಡುವಾಗ. ಮೇ ಬಿ ಇರ್ತಾರೆ ಅಂತ ಅನ್ಸುತ್ತೆ. ಆ ಥರ ಒಂದು ಕ್ಯಾರೆಕ್ಟರ್ ಇರೋರು ಮೇ ಬಿ ಈ ಭೂಮಿ ಮೇಲೆ ಇರ್ತಾರೆ. ಅದರಲ್ಲಿ ಕೆಲವೊಂದು ಕಮೆಂಟ್ ಸೆಕ್ಷನಲ್ಲಿ ನಾನು ನೋಡುವಾಗ ನೋಡ್ತಾ ಇರ್ತೀನಿ, ಅಯ್ಯೋ ಈ ಇಷ್ಟು ಪ್ರೀತಿಸಿದ್ರೆ ಸಾಕಪ್ಪ, ಇಷ್ಟು ನಮ್ಮನ್ನು ಪ್ರೀತಿಸ್ಬೇಕು, ನಮಗೆ ಯಾರು ಬೇಡ, ನಮಗೆ ನಮ್ಮ ಗಂಡ ಇಷ್ಟು ಪ್ರೀತಿಸ್ಬೇಕು ಅಂತ ಕೆಲವರು ಕಮೆಂಟ್ಗಳಿರುತ್ತೆ. ಇನ್ನು ಕೆಲವು ಲೇಡೀಸ್ಗಳು ಇಂಥ ಮೆಂಟ್ಲು ನನ್ನ ಮಗನ ಯಾರು ಮದುವೆ ಆಗ್ತಾರೆ, ಇಂಥ ಮೆಂಟ್ಲು ನನ್ನ ಮಕ್ಳ ಜೊತೆ ಯಾರು ಇರ್ತಾರೆ ಅಂತ ಹೇಳ್ಬಿಟ್ಟು ಒಂದಷ್ಟು ಜನ ಕಮೆಂಟ್ ಮಾಡ್ತಾರೆ. ಒಬ್ಬೊಬ್ಬರು ಅನಿಸಿಕೆ ಆ ಒಂದು ಸೀರಿಯಲ್ದು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಎಲ್ಲ ಅಪ್ಲೋಡ್ ಮಾಡಿರ್ತಾರೆ, ಆಗ ನೀವು ಅದನ್ನು ನೋಡಬಹುದು. ತುಂಬ ಫನ್ನಿ ಆಗಿರುತ್ತೆ ಜಯಂತಿಂದ ಯಾವ್ದಾದ್ರು ಒಂದು ಎಪಿಸೋಡ್ ಬಂದಾಗ. ಬಟ್ ಇತ್ತೀಚಿನ ದಿನಗಳಲ್ಲಿ ಜಯಂತನ ಫುಲ್ ಎಮೋಷ್ನಲ್ ಆಗಿ ತೋರಿಸ್ಬಿಟ್ಟಿದ್ದಾರೆ. ಜಯಂತಿಂದು ಹಿಂದಿನ ಪಾಸ್ಟ್ಗಳ ಬಗ್ಗೆ ಎಲ್ಲ, ಅವ್ರ ತಾತ ಹೊಡೆಯೋದಾಗಿರ್ಬಹುದು, ಅವ್ರ ತಂದೆ ತಾಯಿನ ಕಳ್ಕೊಂಡಿರೋದಾಗಿರ್ಬಹುದು, ಅದನ್ನೆಲ್ಲ ತೋರಿಸುವಾಗ ಒಂಥರ ಎಮೋಷ್ನಲ್ ಆಗುತ್ತೆ. ಯಾಕಂದರೆ ಅವ್ರ ತಾತ ಊಟ ಮಾಡುವಾಗ ಒಂದು ಎರಡು ಅಗ್ಲು ತಟ್ಟೆಯಿಂದ ಕೆಳಗಡೆ ಬೀಳ್ಸಿದ್ರು ಕೂಡ ಅವ್ರ ತಾತ ಹೊಡೆಯೋದು, ಆ ರೀತಿಯಾಗಿ ಒಂದಷ್ಟು ಆ ರೀತಿಯಾಗಿ ಸೀರಿಯಲ್ ಮೂಡಿ ಬರ್ತಿದೆ. ಬಟ್ ಜಯಂತನ್ ಆ್ಯಕ್ಟಿಂಗ್ ಬಗ್ಗೆ ಆಗಿರಬಹುದು, ಅವರ ಒಂದು ಆ ಎಕ್ಸ್ಪ್ರೆಷನ್ ಬಗ್ಗೆ ಆಗಿರಬಹುದು, ಯಾರು ಕೆಮ್ಮಂಗಿಲ್ಲ ಅಂತ ಹೇಳಬಹುದು. ಅಂಥ ಒಳ್ಳೆ ನಟ ಅಂತ ಹೇಳ್ಬೋದು. One of the super awesome fantastic actor. But ನಿಜವಾಗ್ಲೂ ಆ ಸೀರಿಯಲ್ ನೋಡುವಾಗ ಒಂದೊಂದ್ಸಲ ಭಯನೇ ಆಗ್ಬಿಡುತ್ತೆ. ಆ ಜಯಂತ್ ಆ ಗಿಡಗಳ ಜೊತೆ ಮಾತಾಡೋದಾಗಿರಬಹುದು, ಆ ಮಧ್ಯರಾತ್ರಿ ಎದ್ದು ಮನೆ ಕ್ಲೀನ್ ಮಾಡೋದಾಗಿರಬಹುದು, ಇದನ್ನೆಲ್ಲ ನೋಡುವಾಗ ಒಂಥರ ಭಯ ಭಯ ಅಂತ ಅನ್ಸುತ್ತೆ. ಒಂಥರ ಚೆನ್ನಾಗಿದೆ. ಆ ಭಯ ಭಯದಲ್ಲೂ ಒಂಥರ ಅವನ ಆ ಪ್ರೀತಿ ಇದೆಯಲ್ಲ, ಆ ಒಂದು ಇರಿಟೇಟ್ ಮಾಡೋದ್ರಲ್ಲೂ ಒಂದು ಪ್ರೀತಿ ಇದೆಯಲ್ಲ, ಅದೊಂಥರ ಚಂದ ಅಂತ ಅನ್ಸುತ್ತೆ ನೋಡೋದಕ್ಕೆ. ಇದನ್ನೆಲ್ಲ ಹೊರತುಪಡಿಸಿದ್ರೆ ನಮ್ಮ chandana ananthakrishna ಅವರು ಬರೀ ಆ್ಯಕ್ಟರ್ ಮಾತ್ರ ಅಲ್ಲ, ಅವರು ಭರತನಾಟ್ಯ ಕೂಡ ತುಂಬ ಚೆನ್ನಾಗಿ ತುಂಬ ಅದ್ಭುತವಾಗಿ ಮಾಡ್ತಾರೆ. ಅವ್ರ ಇನ್ಸ್ಟಾಗ್ರಾಮ್ ಪೇಜ್ನ ಒಂದ್ಸಲ ನೀವು ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ, ಅದ್ಭುತವಾದ ಅವರು ಭರತನಾಟ್ಯ ಡಾನ್ಸರು. ಅದ್ರ ಜೊತೆಗೆ ಅವರು BBK Bigg Boss season 7 ಕೂಡ ಅವರು ಕಂಟೆಸ್ಟೆಂಟ್ ಆಗಿ ಬಂದಿರ್ತಾರೆ. ಅದ್ರ ಜೊತೆಗೆ ಕೆಲವೊಂದಿಷ್ಟು ಹೂಮಳೆ, ಆನಂತರ ಇನ್ನೂ ಕೆಲವೊಂದಿಷ್ಟು ಸಿನಿಮಾಗಳಲ್ಲಿ ಅವರು ಆ್ಯಕ್ಟಿಂಗನ್ನು ಕೂಡ ಮಾಡಿರ್ತಾರೆ. ರಾಜ ರಾಣಿ, ಹೂಮಳೆ ಆ ಥರ ಸಿನಿಮಾಗಳಲ್ಲಿ ಕೂಡ ಅವರು ಆ್ಯಕ್ಟ್ ಮಾಡಿದ್ದಾರೆ. ಅದ್ರ ಜೊತೆಗೆ ಹಾಡು karnataka ದ ನಿರೂಪಣೆಯನ್ನು ಕೂಡ ಮಾಡಿದ್ದಾರೆ. ಮತ್ತು ತುಂಬ ಬ್ಯೂಟಿಫುಲ್ಲಾಗಿ ಹಾಡನ್ನು ಕೂಡ ಹಾಡ್ತಾರೆ. ಮೇ ಬಿ ಅವರು ಸಕಲ ಕಲಾ ವಲ್ಲಭೆ ಅಂತ ಅನಿಸುತ್ತೆ. ತುಂಬ ಟ್ಯಾಲೆಂಟೆಡ್ ಇರುವಂತಹ ಒಂದು ಹುಡುಗಿ ಈಗ ನಮ್ಮ ಚಿಕ್ಕಮಗಳೂರು ಕಾಫಿ ನಾಡಿನ ಚಿಕ್ಕಮಗಳೂರಿನ ಸೊಸೆ ಆಗ್ತಿದ್ದಾರೆ chandana ananthakrishna ಅವರು. ಅವರು ಮಾತಾಡೋದು ಅಷ್ಟು ಮುದ್ದು ಮುದ್ದಾಗಿ ಮಾತಾಡ್ತಾರೆ, ಇರೋದು ಕೂಡ ಮುದ್ದು ಮುದ್ದಾಗಿ. ಭರತನಾಟ್ಯ ತುಂಬ ಚೆನ್ನಾಗಿ ಮಾಡ್ತಾರೆ, ಹಾಡು ಕೂಡ ತುಂಬ ಚೆನ್ನಾಗಿ ಹಾಡ್ತಾರೆ, ಅದ್ರ ಜೊತೆಗೆ ನಿರೂಪಣೆಯನ್ನು ಕೂಡ ಮಾಡಿದ್ದಾರೆ, ಅದ್ರ ಜೊತೆಗೆ ಆ್ಯಕ್ಟಿಂಗ್ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಆ ಜಯಂತು ಅಂದರೆ ಸೂಪರ್ ಅಸಮ್ ಫ್ಯಾಂಟಾಸ್ಟಿಕ್ ಆ್ಯಕ್ಟ್ ಮಾಡುವಾಗ ಅವರ ಆಪೋಸಿಟಲ್ಲಿರೋ ಪರ್ಸನ್ ಕೂಡ ಅಷ್ಟೇ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರೇ ಔಟ್ಪುಟ್ ತುಂಬ ಚೆನ್ನಾಗಿ ಬರೋದು. ಅಷ್ಟು ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡ್ತಾರೆ ನಮ್ಮ ಚಂದನ ಅವರು. ಜಯಂತನ ಹೆಂಡತಿಯಾಗಿ ಆ್ಯಕ್ಟಿಂಗ್ ಮಾಡೋದಿದೆಯಲ್ಲ, ಕೆಲವೊಂದು ಟೈಮ್ ಹೇಳ್ತಾರೆ ಸಿನಿಮಾಗಳಲ್ಲಿ ದರ್ಶನ್ ಜೊತೆ ಡಾನ್ಸ್ ಈಗೆಲ್ಲ ಇಲ್ಲ, ಬಟ್ ಆಗ ಸುಂಟರ ಗಾಳಿ ಆ ಥರ ಎಲ್ಲ ಸಿನಿಮಾಗಳು ಬಂದಾಗ ದರ್ಶನ್ ಜೊತೆ ಡಾನ್ಸ್ ಮಾಡ್ಬೇಕಂದ್ರೆ ಅಂಥ ಆ್ಯಕ್ಟರೇ ಜೊತೆಲಿರಬೇಕು ಅಂತ ಹೇಳ್ತಾರೆ. ಅದೇ ಥರ ಇದು ಕೂಡ ಜಯಂತನ್ ಆಪೋಸಿಟಲ್ಲಿ ಆ್ಯಕ್ಟ್ ಮಾಡ್ಬೇಕಂತಂದರೆ ತುಂಬ ಕಷ್ಟ ಇದೆ. ಅವರ ಒಂದು ಆ ಟ್ಯಾಲೆಂಟಿಗೆ ಈಕ್ವಲ್ ಆಗಿ ಮ್ಯಾಚ್ ಮಾಡ್ಬೇಕಂತಂದರೆ ಅದರಲ್ಲಿ ನಮ್ಮ chandana ananthakrishna ಅವರು ತುಂಬ ಅದ್ಭುತವಾಗಿ ಆ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಿದ್ದಾರೆ. ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಧಾರಾವಾಹಿ ಅಂತ ಹೇಳ್ಬಹುದು. ಆದರೆ ನಮ್ಮ ಲಕ್ಷ್ಮಿಗೆ ಹಾಗೆ ಶ್ರೀನಿವಾಸ್ಗೆ ಇಬ್ಬರು ಮಕ್ಕಳಿದ್ದಾರೆ, ಗಂಡು ಮಕ್ಕಳು, ದೊಡ್ಡ ಕಳ್ಳನ ಮಕ್ಕಳು. ಅವರು ಅಪ್ಪ ಅಮ್ಮನಿಗೆ ಅನ್ಯಾಯ ಮಾಡ್ತಿರ್ತಾರೆ. ನೀವು ಆ ಸೀರಿಯಲ್ ನೋಡಿದರೆ ನಿಮಗೆ ಈ ವಿಚಾರಗಳೆಲ್ಲ ಗೊತ್ತಿರುತ್ತೆ. ಅದರ ಜೊತೆಗೆ ನಮ್ಮ chandana ananthakrishna ಅವರು ಮದುವೆ ಆಗ್ತಿದ್ದಾರೆ ಅಂತಂದಾಗ ಕೆಲವೊಂದಿಷ್ಟು ಟ್ರೋಲ್ ಪೇಜ್ಗಳಲ್ಲಿ ಒಳ್ಳೊಳ್ಳೆ ಕಾಮಿಡಿಗಳು ಹರಿದಾಡ್ತಿತ್ತು. ಚಿನ್ನು ಮರಿ ಯಾಕೆ ಹಿಂಗೆ ಮಾಡಿದ್ರಿ, ನನ್ನ ಬಿಟ್ಟು ಯಾಕೆ ಹೋಗ್ತಿದ್ದೀರಾ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿದೆ. ಒಳ್ಳೇದಾಗಲಿ ಅವ್ರ ಮುಂದಿನ ಜೀವನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮಗೆ ಹೆಂಗೆ ಅನ್ನಿಸ್ತಿದೆ ಅವರು ಚಿಕ್ಕಮಗಳೂರಿನ ಸೊಸೆ ಆಗ್ತಿರೋದು ಅಥವಾ ಅವರು ಮದುವೆ ಆಗ್ತಿರೋದು, ನಿಮಗೇನು ಅನ್ನಿಸ್ತದೆ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಈಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ BE civil, marketing, interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ 9611808866. ವಿಶೇಷ ಸೂಚನೆ: ಆಟೋಕ್ಯಾಡ್ 2D 3D ಗೊತ್ತಿರಬೇಕು.